ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ನ ಬಗ್ಗೆ ಹಾಗೂ ಆ ಸೆಕ್ಟರ್ ಅಲ್ಲಿ ಬರ್ತಿರುವಂತಹ ಪಾಸಿಟಿವ್ ಪರ್ಫಾರ್ಮೆನ್ಸ್ ನ ಬಗ್ಗೆ ವಿಷಯಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಆ ಸೆಕ್ಟರ್ ಯಾವುದು, ಅದರಲ್ಲಿ ಯಾವೆಲ್ಲ ಷೇರುಗಳಿದ್ದಾವೆ, ಯಾವ ಷೇರುಗಳನ್ನ ನಾವು ಸ್ಟಡಿ ಮಾಡಬಹುದು ವಿತ್ ಕಡಿಮೆ ರಿಸ್ಕ್ ಅಲ್ಲಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ಈ ವಿಡಿಯೋದ ಕೇಂದ್ರ ಬಿಂದು ಅಂತಂದ್ರೆ ಅದು ಬಾಂಗ್ಲಾದೇಶ್. ನಿಮ್ಗೆಲ್ರಿಗೂ ಗೊತ್ತಿದೆ ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ಏನೆಲ್ಲ ಡೆವಲಪ್ಮೆಂಟ್ ಗಳಾಗಿದ್ದಾವೆ ಅಂತ. ಇಲ್ಲಿನ ಈ ಕಾನ್ಫ್ಲಿಕ್ಟ್ ನಮ್ಮ ದೇಶದ ಒಂದು ಇಂಡಸ್ಟ್ರಿಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಅನ್ನ ತಂದು ಕೊಡ್ತಾ ಇದೆ. ಬಾಂಗ್ಲಾದೇಶದಲ್ಲಿ ಬರ್ತಿರುವಂತ ಕ್ರೈಸಿಸ್ ಏನಿದೆ, ಅದರಿಂದ ಅಲ್ಲಿ ಆಗ್ತಿರುವಂತ ಸಮಸ್ಯೆಗಳೇನಿದೆ, ಅದು ನಮ್ಮ ದೇಶದ ಒಂದು ಸೆಕ್ಟರ್ಗೆ ಬಿಗ್ ಪಾಸಿಟಿವ್ ಆಗಿದೆ. ಅದರಿಂದ ಈಗಾಗಲೇ ಸಾಕಷ್ಟು ಎನ್ಕ್ವೈರೀಸ್ ಕೂಡ ಬರ್ತಾ ಇದೆ ಕಂಪನೀಸ್ಗೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಆ ಷೇರುಗಳಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಕಾಣ್ತಾ ಇದೆ. ಆ ಸೆಕ್ಟರ್ ಯಾವುದು ಅಂತ ನಾವು ನೋಡೋದಾದ್ರೆ ಟೆಕ್ಸ್ಟೈಲ್. ಬಹುಶಃ ನೀವು ನಿನ್ನೆ ಹಾಗೂ ಇವತ್ತು ಟೆಕ್ಸ್ಟೈಲ್ ಇಂಡಸ್ಟ್ರಿಯ ಷೇರುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿರ್ಬೋದು. ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ತಿಳ್ಕೊಳ್ತೀವಿ. ಸೊ ಟೆಕ್ಸ್ಟೈಲ್ ಇಂಡಸ್ಟ್ರಿ ಬಾಂಗ್ಲಾದೇಶದ ಒಂದು ಮೇಜರ್ ಇಂಡಸ್ಟ್ರಿ. ಸೊ ಬಾಂಗ್ಲಾದೇಶದಲ್ಲಿ ಟೆಕ್ಸ್ಟೈಲ್ ಇಂಡಸ್ಟ್ರಿ ಹಿಂದೆ ಉಳಿತು ಅಂತಂದ್ರೆ ಅದರ ಬೆನಿಫಿಟ್ ನಮ್ಮ ಇಂಡಿಯನ್ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಖಂಡಿತ ಸಿಗುತ್ತೆ. ಯಾಕೆಂತಂದ್ರೆ ಅಲ್ಲಿ ಅನ್ಸರ್ಟೈನಿಟಿ ಬಿಲ್ಡ್ ಆದಾಗ ಅಬ್ವಿಯಸ್ಲಿ ಹೊರಗಡೆಯಿಂದ ಬರುವಂತ ಆರ್ಡರ್ಸ್ ಬೇರೆ ಕಡೆ ಶಿಫ್ಟ್ ಆಗ್ತವೆ. ಯಾಕಂದ್ರೆ ಅಲ್ಲಿ ಪ್ರೊಡಕ್ಷನ್ ಪ್ರಾಪರ್ ಆಗಿ ನಡೆಯೋದಿಲ್ಲ, ಸಪ್ಲೈ ಕೂಡ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಡಿಮಾಂಡ್ ಬೇರೆ ಕಂಟ್ರೀಸ್ ಅಲ್ಲಿ ಇದ್ದಾಗ ಎಲ್ಲಿಂದನಾದ್ರೂ ಆರ್ಡರ್ ತಗೊಳ್ಳೇಬೇಕು. ಹಾಗಾಗಿ ಅದರ ಬೆನಿಫಿಟ್ ನಮ್ಮ ಇಂಡಿಯನ್ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಸಿಗುವಂತ ಚಾನ್ಸಸ್ ಜಾಸ್ತಿ ಇದ್ದೇ ಇರುತ್ತೆ. ಒಂದ್ಸಲ ಓವರ್ ವ್ಯೂ ಮಾಡಿದ್ರೆ ಬಾಂಗ್ಲಾದೇಶದ ಟೆಕ್ಸ್ಟೈಲ್ ಇಂಡಸ್ಟ್ರಿಯನ್ನ ನೋಡೋದು, Bangladesh one of the major contributor especially textile industry ವಿಚಾರದಲ್ಲಿ ನೋಡೋದಾದ್ರೆ. ಸೊ 4 ಮಿಲಿಯನ್ ಗಿಂತ ಜಾಸ್ತಿ ಜನರಿಗೆ ಎಂಪ್ಲಾಯ್ಮೆಂಟ್ ಅನ್ನ ಪ್ರೊವೈಡ್ ಮಾಡಿರುವಂತಹ ಒಂದು ಇಂಡಸ್ಟ್ರಿ. ಜೊತೆಗೆ $40 ಬಿಲಿಯನ್ ಎಕ್ಸ್ಪೋರ್ಟ್ ಅನ್ನ ಮಾಡಿದೆ 2023ರಲ್ಲಿ. $40 ಬಿಲಿಯನ್ ಅಂತಂದ್ರೆ ಖಂಡಿತ ತುಂಬಾ ದೊಡ್ಡ ಮಟ್ಟದ ಕಾಂಟ್ರಿಬ್ಯೂಷನ್ ಅನ್ನ ಟೆಕ್ಸ್ಟೈಲ್ ಇಂಡಸ್ಟ್ರಿ ಬಾಂಗ್ಲಾದೇಶ್ ಎಕಾನಮಿಗೆ ಮಾಡ್ತಾ ಇದೆ ಅಂತ ಹೇಳ್ಬೋದು. ಎಸ್ಪೆಷಲಿ ನೋಡಬಹುದು, ಯುನೈಟೆಡ್ ಸ್ಟೇಟ್ಸ್ಗೆ ಹಾಗೂ ಯುರೋಪಿಯನ್ ಯೂನಿಯನ್ಗೆ ಇಲ್ಲಿಂದ ಎಕ್ಸ್ಪೋರ್ಟ್ಸ್ ಹೋಗ್ತಾ ಇದೆ. ಜಿಡಿಪಿಗೆ 11% ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ. ಗಾರ್ಮೆಂಟ್ ಇಂಡಸ್ಟ್ರಿನೇ ಬಾಂಗ್ಲಾದೇಶ್ನ ಜಿಡಿಪಿಗೆ ಅಪ್ರಾಕ್ಸಿಮೇಟ್ಲಿ 11% ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ ಆಸ್ ಆಫ್ now. So ಈಗ ಅಲ್ಲಿ ಬಂದಿರುವಂತಹ ಕ್ರೈಸಿಸ್ ಹಾಗೂ ಅಲ್ಲಿ ಆಗ್ತಿರುವಂತಹ ಡೆವಲಪ್ಮೆಂಟ್ಸ್ ಖಂಡಿತ ನಮ್ಮ ಇಂಡಸ್ಟ್ರೀಸ್ಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಸೊ ಹಾಗಾಗಿ ಈ ಷೇರುಗಳಲ್ಲೂ ಕೂಡ, ಅಂದ್ರೆ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಷೇರುಗಳಲ್ಲೂ ಕೂಡ ನಾವೀಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಕೂಡ ಸಾಧ್ಯ ಆಗ್ತಾ ಇದೆ. ನೀವು ಇಲ್ಲಿ ನೋಡಬಹುದು, Trident, Welspun Living, other textile stocks jump up to 10% amid financial woes in Bangladesh garment group. Bangladesh political and financial turmoil turned advantageous for the Indian textile stocks on Monday, which shot up to 14% in the intraday trade. The stocks rose on expectations of manufacturing orders shifting to India. The eastern neighbors fallout with Punjab based Trident took the lead. ನಿನ್ನೆ ಟ್ರೈಡೆಂಟ್ ಸ್ಟಾಕ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ. ಒಂದು ನ್ಯೂಸ್ ಕೂಡ ಬಂದಿತ್ತು ಕಂಪನಿಗೆ ಸಂಬಂಧಪಟ್ಟಂತೆ.
At the same time textile ಇಂಡಸ್ಟ್ರಿಯ ಈ ಪಾಸಿಟಿವ್ ಡೆವಲಪ್ಮೆಂಟ್ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣ ಆಗಿದ್ದು ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ನಾನೇನೀಗ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿದೆ, ಅದೇ ಪಾಯಿಂಟ್ಸ್ ಇಲ್ಲಿ ಇಂಗ್ಲಿಷ್ ಅಲ್ಲಿ ಇದೆ ಅಷ್ಟೇ. ಜೊತೆಗೆ ಇಲ್ಲಿ ಇನ್ನೊಂದು ಬಿಗ್ ಪಾಸಿಟಿವ್ ಪಾಯಿಂಟ್ ಏನಂತಂದ್ರೆ, ಇದು ಎಸ್ಪೆಷಲಿ ಯುರೋಪಿಯನ್ ಕಂಟ್ರೀಸ್ಗೆ ಹಾಗೂ US ಗೆ ಫೆಸ್ಟಿವ್ ಸೀಸನ್, ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ ಹತ್ರದಲ್ಲಿದೆ. ಇಂತಹ ಸಂದರ್ಭದಲ್ಲಿ ಅಬ್ವಿಯಸ್ಲಿ ಸೇಲ್ಸ್ ಜಾಸ್ತಿ ಇರುತ್ತೆ. So, ಈ ಸಂದರ್ಭದಲ್ಲಿ ಕಂಡುಬರ್ತಿರುವಂತಹ ಈ ಡೆವಲಪ್ಮೆಂಟ್ಸ್ ಖಂಡಿತ ನಮ್ಮ ಇಂಡಸ್ಟ್ರೀಸ್ಗೆ ಒಂದಷ್ಟು ಲಾಭವನ್ನು ತರುವಂತ ಚಾನ್ಸಸ್ ಜಾಸ್ತಿ ಇದ್ದೇ ಇದೆ. ಇಲ್ಲಿ ನೋಡಬಹುದು, ಈ ಆರ್ಟಿಕಲ್ ಅಲ್ಲಿ "Bangladesh, which once a dominant player in global textile supply chains, is facing political instability and supply chain disruptions. Meanwhile, rising operational costs in Vietnam is also proving to be concern. These challenges could drive global retailers to increasingly turn to India as a reliable alternative." So, ಬಾಂಗ್ಲಾದೇಶಲ್ಲಿ ಆಗ್ತಿರುವಂತಹ ಡೆವಲಪ್ಮೆಂಟ್ಸ್ ಹಾಗೂ ವಿಯೆಟ್ನಾಂ ಅಲ್ಲಿ ಕೂಡ ಕೆಲವೊಂದು ಕನ್ಸರ್ನಿಂಗ್ ಡೆವಲಪ್ಮೆಂಟ್ಸ್ ಇದೆ. ಇದೆಲ್ಲವೂ ಕೂಡ ಇಂಡಿಯಾದ ಕಡೆ ನೋಡುವಂತ ಪರಿಸ್ಥಿತಿಯನ್ನ ತಂದೊಡ್ತಿದ್ದಾವೆ ಈ ಸೆಗ್ಮೆಂಟ್ ಅಲ್ಲಿ. ಅಬ್ವಿಯಸ್ಲಿ ಡಿಮಾಂಡ್ ಜಾಸ್ತಿ ಆದ್ರೆ ಮಾರ್ಜಿನ್ಸ್ ಇಂಪ್ರೂವ್ ಆಗುತ್ತೆ ಕಂಪನೀಸ್. ಮಾರ್ಜಿನ್ಸ್ ಇಂಪ್ರೂವ್ ಆದ್ರೆ ಖಂಡಿತ ಅದನ್ನ ಮಾರ್ಕೆಟ್ ಅಪ್ರಿಶಿಯೇಟ್ ಮಾಡುತ್ತೆ ಸ್ಟಾಕ್ ಪ್ರೈಸ್ ಅಲ್ಲಿ. ಇಲ್ಲಿ ನಾವು ನೋಡೋದಾದ್ರೆ ಈ ಸೆಕ್ಟರ್ ಅಲ್ಲಿ ಖಂಡಿತ ತುಂಬಾನೇ ಶೇರುಗಳಿದೆ. ನೋಡಬಹುದು, ಟೆಕ್ಸ್ಟೈಲ್ ಕಂಪನೀಸ್ ನಾನು ಸ್ಕ್ರೀನ್ ಅಲ್ಲಿ ಓಪನ್ ಮಾಡಿದ್ದೀನಿ. 269 results found, 269 companies ಇದಾವೆ. ಬಟ್ ಈ ಸೆಕ್ಟರ್ ಸೈಕ್ಲಿಕಲ್ ಸೆಕ್ಟರ್. ಕೆಲವೊಂದು ವರ್ಷ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುತ್ತೆ, ಕೆಲವೊಂದು ವರ್ಷ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಹಾಗಾಗಿ ನಾವು ಇಲ್ಲಿ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಯಾಕಂದ್ರೆ ಯಾವಾಗ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೋ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಈಗ ನ್ಯೂಸ್ ಬಂದಿದೆ, ಖಂಡಿತ ಒಂದಷ್ಟು ಬೆನಿಫಿಟ್ ಆಗುತ್ತೆ. ಇನ್ ಕೇಸ್ ನೆಕ್ಸ್ಟ್ ಕ್ವಾರ್ಟರ್ ಅಷ್ಟರಲ್ಲಿ ಬಾಂಗ್ಲಾದೇಶಲ್ಲಿ ಪರಿಸ್ಥಿತಿ ತಿಳಿಯಾಗಿ ಅಲ್ಲೂ ಕೂಡ ಒಳ್ಳೆ ಪ್ರೊಡಕ್ಷನ್ ಆಗ್ಲಿಕ್ಕೆ ಶುರುವಾದ್ರೆ, ಅಂತ ಸಂದರ್ಭದಲ್ಲಿ ಅಗೇನ್ ಬ್ಯಾಕ್ ಟು ಪೆವಿಲಿಯನ್ ಆಗುತ್ತೆ ಕಂಪನೀಸ್ಗಳ ಪರ್ಫಾರ್ಮೆನ್ಸ್. ಹಾಗಾಗಿ ಕೇರ್ಫುಲ್ ಆಗಿ ನಾವು ಡಿಸಿಷನ್ ತಗೊಳ್ಳೋದು ಬೆಟರ್ ಆಗುತ್ತೆ. ಜೊತೆಗೆ ತುಂಬಾ ಸಣ್ಣ ಸಣ್ಣ ಕಂಪನೀಸ್ ಇಲ್ಲಿ ನೋಡಬಹುದು. ಮಾರ್ಕೆಟ್ ಕ್ಯಾಪ್ ವೈಸ್ ಓಪನ್ ಮಾಡಿದೀನಿ. ಗ್ರಾಸಿಮ್ ಇಂಡಸ್ಟ್ರೀಸ್ ಇದೆ. ಗ್ರಾಸಿಮ್ ಇಂಡಸ್ಟ್ರೀಸ್ ಬರೀ ಟೆಕ್ಸ್ಟೈಲ್ ಅಷ್ಟೇ ಅಲ್ಲ ಕೆಲಸ ಮಾಡುವಂತದ್ದು, ಪೇಂಟ್ಸ್ ಅಲ್ಲಿ ಇದೆ, ಇನ್ನು ಬೇರೆ ಬೇರೆ ಇಂಡಸ್ಟ್ರೀಸ್ ಅಲ್ಲಿ ಕೆಲಸ ಮಾಡುತ್ತೆ ಅದು. ಹಾಗಾಗಿ ಸ್ವಲ್ಪ ದೊಡ್ಡ ಸೈಜ್ ಇದೆ. 1,78,000 crore market cap ಇದೆ. ಅದರ ನೆಕ್ಸ್ಟ್ ಕಂಪನಿ ನೋಡಬಹುದು, 19,000. ಟ್ರೈಡೆಂಟ್ ಹೆಚ್ಚು ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿರುವಂತದ್ದು. ಇನ್ ಕೆಳಗಡೆ ಹೋದಷ್ಟು ತುಂಬಾನೇ ಸಣ್ಣ ಸಣ್ಣ ಕಂಪನಿಗಳಿದ್ದಾವೆ. ಹಾಗಾಗಿ ಕೇರ್ಫುಲ್ ಆಗಿ ನಾವು ಡಿಸೈಡ್ ಮಾಡಬೇಕಾಗುತ್ತೆ ಇನ್ ಕೇಸ್ ಇನ್ವೆಸ್ಟ್ ಮಾಡೋದಾದ್ರೆ. ಇಲ್ಲ, ನಮಗೆ ರಿಸ್ಕ್ ಬೇಡ ಅನ್ನುವಂಥವ್ರು ಖಂಡಿತ ಅವಾಯ್ಡ್ ಮಾಡೋದು ಕೂಡ ಬೆಟರ್ ಆಗುತ್ತೆ. ಯಾಕಂದ್ರೆ ಈ ಸೆಕ್ಟರ್ ಸ್ವಲ್ಪ ರಿಸ್ಕಿ ಸೆಕ್ಟರ್. ನಾನು ಅವಾಗಲೇ ಹೇಳಿದ್ನಲ್ಲ, ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗುತ್ತೆ. ಹಾಗಾಗಿ ರಿಟೇಲ್ ಇನ್ವೆಸ್ಟರ್ಸ್ಗೆ ಆ ಸೈಕಲ್ಸ್ ಅನ್ನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಯಾವಾಗ ಡಿಮಾಂಡ್ ಜಾಸ್ತಿ ಆಗುತ್ತೆ ಅಂತ ಸಂದರ್ಭದಲ್ಲಿ ಎಂಟರ್ ಆಗಬೇಕು, ಯಾವಾಗ ಡಿಮಾಂಡ್ ಕಡಿಮೆ ಆಗುತ್ತೆ ಅಂತ ಸಂದರ್ಭದಲ್ಲಿ ಎಕ್ಸಿಟ್ ಆಗಬೇಕು, ಆ ಡಿಮಾಂಡ್ ಯಾವಾಗ ಚೇಂಜ್ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ತುಂಬಾನೇ ಡೀಟೇಲ್ಡ್ ಸ್ಟಡಿ ಮಾಡ್ಬೇಕಾಗತ್ತೆ. ಸೊ ಆಗ ಮಾತ್ರ ಅರ್ಥ ಆಗೋದು. ಹಾಗಾಗಿ ರಿಟೇಲ್ ಇನ್ವೆಸ್ಟರ್ಸ್ಗೆ ಇವೆಲ್ಲವೂ ಕೂಡ ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಇಂತಹ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು? ಬೆಸ್ಟ್ ಕಂಪನೀಸ್ ಅಂದ್ರೆ ರಿಸ್ಕ್ ಕಡಿಮೆ ಮಾಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಬೇಕು. ಅಲ್ಲಿ ಮಾರ್ಕೆಟ್ ಅಲ್ಲಿ ಅಥವಾ ಆ ಸೆಕ್ಟರ್ ಅಲ್ಲಿ ಲೀಡರ್ ಯಾವ್ದಿದೆ, ಮಾರ್ಕೆಟ್ ಲೀಡರ್ ಅಂತ ಅನಿಸ್ಕೊಳ್ಳುವಂತ ಕಂಪನೀಸು, ಅವುಗಳನ್ನ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತ ಸ್ವಲ್ಪ ರಿಸ್ಕ್ ಅನ್ನ ಕಡಿಮೆ ಮಾಡಿಕೊಂಡು ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಪಡ್ಕೊಳ್ಳುವಂತ ಅವಕಾಶ ನಮಗೆ ಇದ್ದೇ ಇರುತ್ತೆ. ನೋಡ್ತಾ ಹೋಗೋಣ, ಕೆಲವೊಂದು ಶೇರ್ಗಳನ್ನು ನಾನು ನಿಮ್ಮ ಮುಂದೆ ತರ್ತೀನಿ. ಸೊ ಮೊದಲನೇದಾಗಿ ಗೋಕಲ್ ದಾಸ್ ಎಕ್ಸ್ಪೋರ್ಟ್ಸ್. ಇವತ್ತು ನೋಡಬಹುದು, 5% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಬಂದಿತ್ತು. ನೋಡಬಹುದು, 5 ಡೇಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನಿಯರ್ಲಿ 13% ಅಪ್ ಆಗಿದೆ ಸ್ಟಾಕ್. 7,800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಹಾಗೆ ನಾವು ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ 22% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 1361% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಎಸ್ಪೆಷಲಿ 2020 ನಂತರ ಟರ್ನ್ ಅರೌಂಡ್ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ ಕೊಟ್ಟಿದೆ. 2020ವರೆಗೂ ನೋಡಬಹುದು, ಯಾವುದೇ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ, ಡೌನೇ ಇತ್ತು. ಬಟ್ 2020 ನಂತರ ಟರ್ನ್ ಅರೌಂಡ್ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಖಂಡಿತ ರೆಕಮೆಂಡ್ ಅಂತೂ ನಾನು ಮಾಡೋದಿಲ್ಲ ಯಾವ ಕಂಪನಿಯನ್ನು ಕೂಡ, ಬಟ್ ವಿಷಯವನ್ನ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಅನಂತರ ನೀವು ಕಂಪನಿಯನ್ನ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡೆಸಿಷನ್ ತಗೊಳ್ಬಹುದು. ನಂತರ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ವೆಲ್ಸ್ಪನ್ ಲಿವಿಂಗ್. ಇದು ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂಥದ್ದು. ಇವತ್ತು ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. 15,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರೌಂಡ್ 12% ಇದೆ. 5 ಇಯರ್ಸ್ ಅಲ್ಲಿ 243% ಇದೆ. ನೀವು ಇಲ್ಲೇ ನೋಡ್ಬೋದು ಸೈಕಲ್ಸ್ ಅನ್ನ ಯಾವ ರೀತಿ ಇರುತ್ತೆ ಅಂತ. 50-60% ಈಸಿಯಾಗಿ ಡೌನ್ ಕೂಡ ಆಗಿದೆ. ನಂತರ ನೋಡ್ಬೋದು. ಇಂತಹ ಕಂಪನೀಸ್ ಅನ್ನ ಅವಾಯ್ಡ್ ಮಾಡೋದು ಬೆಟರ್ ಆಗುತ್ತೆ. ಯಾಕಂದ್ರೆ ಈ ರೀತಿಯ ಸೈಕಲ್ಸ್ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ, ನಾನು ಅವಾಗಲೇ ಹೇಳ್ದಾಗೆ. ಸ್ಟಿಲ್ ಈ ನ್ಯೂಸ್ ನ ಕಾರಣಕ್ಕೆ ಈ ಕಂಪನೀಸ್ ಈಗ ಮುನ್ನೆಲೆಗೆ ಬಂದಿದ್ದಾವೆ. ನಂತರ ಟ್ರೈಡೆಂಟ್ ಲಿಮಿಟೆಡ್, ನಿನ್ನೆ ಅಂತೂ 10% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿತ್ತು. ಇವತ್ತು 1.79% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅರೌಂಡ್ 19,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಕಂಟಿನ್ಯೂಸ್ ಡೌನ್ ಇದೆ, ನೋಡಬಹುದು, ಫ್ಲಾಟ್ ಆಗಿದೆ ಈಗ ಪರ್ಫಾರ್ಮೆನ್ಸ್. ಹಾಗೆ 4 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಸ್ಟಡಿ ಮಾಡ್ಬೋದು. ಇದು ಬರೀ ಟೆಕ್ಸ್ಟೈಲ್ ಇಂಡಸ್ಟ್ರಿ ಅಷ್ಟೇ ಅಲ್ಲ, ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತೆ, ಜೊತೆಗೆ ಸ್ಟೇಷನರಿ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಇದೊಂದು ಅಡ್ವಾಂಟೇಜ್ ಈ ಕಂಪನಿಯಲ್ಲಿ ಇರುತ್ತೆ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು. ಬಟ್ ರಿಸ್ಕಿ ಕಂಪನಿ, ಯಾಕಂದ್ರೆ ಈ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಬೋದು ನೀವು ಇಲ್ಲಿ. ಈ ರೀತಿಯ ಡೌನ್ ಟರ್ನ್ ಅಲ್ಲಿ ಹೋಲ್ಡ್ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ ರಿಟೇಲ್ ಇನ್ವೆಸ್ಟರ್ಸ್ಗೆ. ನಂತರ ಕೆಪಿಆರ್ ಮಿಲ್ ಇವತ್ತು 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. 35,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದರಲ್ಲಿ ಬೆಟರ್ ಅಂತಾನೆ ಹೇಳ್ಬೋದು market cap wise. Last one year performance ಅನ್ನು ನೋಡಿದ್ರೆ 25% ಪಾಸಿಟಿವ್ ಇದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಚೆನ್ನಾಗಿದೆ. 671% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನೀಸ್ ಅಲ್ಲಿ ಕೆಪಿಆರ್ ಮಿಲ್ ಕೂಡ ಒಂದು. ಇಂಟ್ರೆಸ್ಟ್ ಬೇಕಿದ್ರೆ ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಕಂಪೇರ್ ಟು ಅದರ್ ಕಂಪನೀಸ್. ನಂತರ ವರ್ಧಮಾನ್ ಟೆಕ್ಸ್ಟೈಲ್ಸ್ 1.2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. 15,000 ಕೋಟಿ ಅಥವಾ 15,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 35% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 195% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಕನ್ಸಿಸ್ಟೆಂಟ್ ಪರ್ಫಾರ್ಮರ್ಸ್ ತುಂಬಾ ಕಡಿಮೆ ಈ ಸೆಕ್ಟರ್ ಅಲ್ಲಿ. ಯಾವುದೇ ಕಂಪನಿಯನ್ನ ನೋಡಿದ್ರು ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಇದರಲ್ಲಿ ಕೆಪಿಆರ್ ಮಿಲ್ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ನಂತರ ರೇಮಂಡ್. ಸೊ ರೇಮಂಡ್ ಈಗ ಇತ್ತೀಚೆಗೆ ತನ್ನ ಲೈಫ್ ಸ್ಟೈಲ್ ಬಿಸ್ನೆಸ್ ಅನ್ನ ಸಪರೇಟ್ ಕೂಡ ಮಾಡಿದೆ. ಸ್ಟಿಲ್ ನೋಡಬಹುದು, ಇವತ್ತು 11.5% ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನ ನೋಡಬಹುದು, 12,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ 41% ಇದೆ. 5 ಇಯರ್ಸ್ ಅಲ್ಲಿ 265% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ.
ಸ್ಟಡಿ ಮಾಡಬಹುದು. ಬಟ್ ರೇಮಂಡ್ ನಾವಾಗಲೇ ಹೇಳಿದಾಗೆ ಲೈಫ್ ಸ್ಟೈಲ್ ಬಿಸ್ನೆಸ್ ಅನ್ನ ಸಪರೇಟ್ ಲಿಸ್ಟ್ ಮಾಡಿದೆ. ನೋಡಬಹುದು, ಇವತ್ತು 0.45% ಪಾಸಿಟಿವ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮೊನ್ನೆ ತಾನೇ ಲಿಸ್ಟ್ ಆಗಿರುವಂತದ್ದು, ತುಂಬಾ ದಿನದ ಪರ್ಫಾರ್ಮೆನ್ಸ್ ಅವೈಲೇಬಲ್ ಇಲ್ಲ. ಡಿಮರ್ಜ್ ಆಗಿ ಲಿಸ್ಟ್ ಆಗಿರುವಂತಹ ಕಂಪನಿ ಸೆಪ್ಟೆಂಬರ್ ಅಲ್ಲಿ. ಇಲ್ಲಿವರೆಗೂ 21% ಡೌನ್ ಆಗಿದೆ. ಬಟ್ ಸ್ಟಡಿ ಮಾಡಬಹುದು ಕಂಪನಿಯನ್ನ. ನಂತರ ಗ್ರಾಸಿಮ್ ಇಂಡಸ್ಟ್ರೀಸ್ ನಾವೀಗ ತಾನೇ ನೋಡ್ಕೊಂಡು ಬಂದ್ವಿ. 1.7 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 27% ಇದೆ. 5 ಇಯರ್ಸ್ ಅಲ್ಲಿ 241% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಬಟ್ ಈ ಕಂಪನಿದು ಮೇಜರ್ ಬಿಸ್ನೆಸ್ ಟೆಕ್ಸ್ಟೈಲ್ ಇಂಡಸ್ಟ್ರಿ ಅಲ್ಲ, ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ. ಬಟ್ ಟೆಕ್ಸ್ಟೈಲ್ ಅಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಮಾಡುತ್ತೆ ಕಂಪನಿ. ಹಾಗಾಗಿ ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಅರವಿಂದ್ ಲಿಮಿಟೆಡ್, ಇಲ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, 5.24%, ನಿಯರ್ಲಿ 11,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 87% ಅಪ್ ಇದೆ. ಹಾಗೆ 5 ಇಯರ್ಸ್ ಅಲ್ಲಿ 985% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಲ್ಲೂ ಕೂಡ ಅದೇ ರೀತಿ ವಾಲಟಿಲಿಟಿ ನೋಡ್ಲಿಕ್ಕೆ ಸಿಗುತ್ತೆ, ನೋಡಬಹುದು. ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಅರವಿಂದ್ ಫ್ಯಾಷನ್ಸ್, ಇಲ್ಲೂ ಕೂಡ ನೋಡಬಹುದು, 7,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 32% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 85% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ಬಟ್ ಇದು ಕೂಡ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು, ಸ್ಟಡಿ ಮಾಡಬಹುದು. ನಂತರ ಗೋ ಫ್ಯಾಷನ್, ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ತುಂಬಾ ದಿನದ ಹಿಸ್ಟ್ರಿ ಸಿಗೋದಿಲ್ಲ. 6,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ವಾಲಟೈಲ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 2021ರ ಡಿಸೆಂಬರ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಬಟ್ ಇದು ಕೂಡ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನಂತರ ನಿತಿನ್ ಸ್ಪಿನ್ನರ್ಸ್, ಇದು ಕೂಡ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತದ್ದು. ಇವತ್ತು ಸ್ವಲ್ಪ ನೆಗೆಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ತುಂಬಾನೇ ಸಣ್ಣ ಕಂಪನಿ, 2600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 35 to 36% ಇದೆ. 5 ಇಯರ್ಸ್ ಅಲ್ಲಿ 855% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡೋದು ಈ ರೀತಿ ಇದೆ. ಆಲ್ಮೋಸ್ಟ್ ಎಲ್ಲ ಕಂಪನೀಸ್ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿನೇ ಇಲ್ಲಿ ಇನ್ವೆಸ್ಟ್ ಮಾಡೋ ಮುಂಚೆ 100 ಸಲ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಯಾವಾಗ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೋ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ತುಂಬಾನೇ ಡೀಪ್ ಅನಾಲಿಸಿಸ್ ಮಾಡಬೇಕಾಗುತ್ತೆ ಇಂಥ ಇಂಡಸ್ಟ್ರೀಸ್ ಅನ್ನ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ. ಹಾಗಾಗಿ ರ್ಯಾಲಿಯನ್ನ ನೋಡಿ ಜಂಪ್ ಆಗಕ್ ಹೋಗ್ಬೇಡಿ, ಕಂಪನೀಸ್ ಅನ್ನ ಸ್ಟಡಿ ಮಾಡಿ. ಜೊತೆಗೆ ಲಾಂಗ್ ಟರ್ಮ್ ಗ್ರೋತ್ ಅವಕಾಶ ಇದ್ರೆ ಮಾತ್ರ ಡಿಸೈಡ್ ಮಾಡಿ, ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಹತ್ತಾರು ಅಪಾರ್ಚುನಿಟೀಸ್ ಬೇರೆ ಬೇರೆ ಕಡೆ ಸಿಗ್ತಾನೆ ಇರುತ್ತೆ, ಇದು ಒಂದೇ ಸೆಕ್ಟರ್ ಏನಲ್ಲ. ಹಾಗಾಗಿ ಇನ್ವೆಸ್ಟ್ ಮಾಡುವಾಗ ಕಡಿಮೆ ರಿಸ್ಕ್ ಇರುವಂತ ಕಡೆ ಹೋಗೋದು ನಮಗೆ ಬೆಟರ್ ಆಗಿರುತ್ತೆ, ಎಸ್ಪೆಷಲಿ ಸಣ್ಣ ಇನ್ವೆಸ್ಟರ್ಸ್ಗೆ. ಸೊ ಆ ನಿಟ್ಟಿನಲ್ಲಿ ನಾವು ಸ್ಟಡಿ ಮಾಡಬೇಕಾಗುತ್ತೆ. ಬಟ್ ಯಾವ ಸೆಕ್ಟರ್ ಅಲ್ಲಿ ಯಾಕೆ ರ್ಯಾಲಿ ಬರ್ತಿದೆ ಅಥವಾ ಡೌನ್ ಟರ್ನ್ ಬರ್ತಿದೆ ಅನ್ನೋದು ಗೊತ್ತಿರಬೇಕು. ಆಗ ಮಾತ್ರ ನಾವು ಇನ್ಫಾರ್ಮ್ಡ್ ಡಿಸಿಷನ್ ತಗೊಳಕ್ ಸಾಧ್ಯ. ಗೊತ್ತೇ ಇಲ್ಲ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ರ್ಯಾಲಿ ಯಾಕೆ ಬರ್ತಿದೆ ಅಂತ ಗೊತ್ತೇ ಇಲ್ಲ ಅಂತಂದ್ರೆ ಖಂಡಿತ ನಾವು ಡಿಸಿಷನ್ ತಗೊಳಕ್ ಆಗೋದಿಲ್ಲ, ಅಥವಾ ರ್ಯಾಂಡಮ್ ಆಗಿ ಬೈ ಮಾಡ್ಬೇಕಾಗುತ್ತೆ. ಸೊ ರ್ಯಾಂಡಮ್ ಬೈಯಿಂಗ್ ಯಾವತ್ತು ಲಾಸನ್ನೇ ಮಾಡೋದು, ಪ್ರಾಫಿಟ್ ಮಾಡುವಂತ ಚಾನ್ಸಸ್ ತೀರಾ ಕಡಿಮೆ ಆಗಿರುತ್ತೆ. ಹಾಗಾಗಿ ಅಪ್ಡೇಟ್ಸ್ ಗೊತ್ತಿರಬೇಕು, ಯಾವ ಸೆಕ್ಟರ್ಲಿ ಡೌನ್ ಟರ್ನ್ ಇದೆ ಅಥವಾ ಯಾವ ಸೆಕ್ಟರ್ಲಿ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಇದೆ, ಯಾಕಿದೆ. ಸೊ ಈ ಅಪ್ಡೇಟ್ಗಳು ಗೊತ್ತಿರಬೇಕು. ನಾವು ಇನ್ವೆಸ್ಟ್ ಮಾಡ್ತೀವೋ ಬಿಡ್ತೀವೋ ಬೇರೆ ವಿಚಾರ, ಬಟ್ ಅಪ್ಡೇಟ್ ಗಳನ್ನ ತಿಳ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಜೊತೆಗೆ ಅದು ಹಲವು ಇನ್ಪುಟ್ಸ್ ಅನ್ನ ನಮಗೆ ಕೊಡುತ್ತೆ. ಸೊ ಆ ನಿಟ್ಟಿನಲ್ಲಿ ಅಪ್ಡೇಟ್ಸ್ ಅನ್ನ ತಿಳ್ಕೊಳ್ಳೇಬೇಕು. ಸರಿ ಗೆಳೆಯರೆ, ಸೊ ಬಾಂಗ್ಲಾದೇಶದ ಈ ಡಿಸ್ರಪ್ಷನ್ಸ್ ನಮ್ಮ ಇಂಡಸ್ಟ್ರಿಗೆ ಯಾವ ರೀತಿ ಅನುಕೂಲವನ್ನ ಮಾಡ್ಕೊಡ್ತಿದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ. ನೋಡೋಣ ಇನ್ನು ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಈ ಸೆಗ್ಮೆಂಟ್ ಅಲ್ಲಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.